ಇನ್ನು ಮತ್ತೆ ಮುಂದುವರೆದು ಮಾತನಾಡಿದ್ದಾರೆ ಕುಮಾರಸ್ವಾಮಿ. ದೇಶದಲ್ಲಿ ಭಯದ ವಾತಾವರಣ ಇರೋದನ್ನ ನೀವು ಗಮನಿಸಿದ್ದೀರಿ ಅಂತ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ HD Kumaraswamy ಹೇಳಿದ್ದಾರೆ. ಮೋದಿಯದು ಅತ್ಯಂತ ನೀಚ ರಾಜಕಾರಣ ಅನ್ನುವಂತ ಒಂದು ಟೀಕೆಯನ್ನ ಸಿಎಂ ಕುಮಾರಸ್ವಾಮಿ ಮಾಡಿದ್ದಾರೆ. ಸ್ವಾಯತ್ತ ಸಂಸ್ಥೆಗಳೆಲ್ಲವೂ ಮೋದಿ ಪರ ಕೆಲಸ ಮಾಡುತ್ತಿವೆ ಅನ್ನುವಂತ ಒಂದು ಗಂಭೀರ ಆರೋಪವನ್ನ ಕೂಡ ಕುಮಾರಸ್ವಾಮಿ ಮಾಡಿದ್ದಾರೆ. ಯಾರಾದರೂ ಅತ್ಯಂತ ನೀಚ ರಾಜಕಾರಣವನ್ನ ಮಾಡ್ತಿದ್ದಾರೆ ಅಂದ್ರೆ ಅದು ಪ್ರಧಾನಿ ಮೋದಿಯದ್ದು ಅತ್ಯಂತ ನೀಚ ರಾಜಕಾರಣ ಅನ್ನುವಂಥ ಒಂದು ಗಂಭೀರ ಟೀಕಾ ಪ್ರಹಾರವನ್ನ ಇಲ್ಲಿ HD Kumaraswamy ಮಾಡಿರುವಂಥದ್ದು. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ HD Kumaraswamy ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ದೇಶದಲ್ಲಿ ಭಯದ ವಾತಾವರಣ ಇರೋದನ್ನ ಗಮನಿಸಿದ್ದೀರಿ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ ಇಲ್ಲಿ HD Kumaraswamy. ಜೊತೆಗೆ ಸ್ವಾಯತ್ತ ಸಂಸ್ಥೆಗಳೆಲ್ಲವೂ ಕೂಡ ಮೋದಿ ಪರವಾಗಿ ಕೆಲಸ ಮಾಡುತ್ತಿವೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಇನ್ನು ಫಲಿತಾಂಶದ ಬಳಿಕ ಸರ್ಕಾರ ನೆಗೆದು ಬೀಳುತ್ತೆ ಅಂತ ಏನು ಹೇಳಿಕೆಯನ್ನ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹಂಗೇನಾಗಲ್ಲ, ದೈವ ನಂಬಿಕೊಂಡು ಬಂದಂತಹ ಕುಟುಂಬ ನಮ್ಮದು, ಅಷ್ಟು ಸುಲಭವಾಗಿ ಸಾಯಲ್ಲ ಅನ್ನುವಂಥ ಹೇಳಿಕೆಯನ್ನ ಸಿಎಂ HD Kumaraswamy ನೀಡಿದ್ದಾರೆ. ನನಗೆ ಆಯಸ್ಸು ಗಟ್ಟಿಯಾಗಿದೆ ಅಂತ ನಾನು ನಂಬಿದ್ದೀನಿ ಅನ್ನುವಂಥ ಮಾತನ್ನ ಕೂಡ ಸಿಎಂ HD Kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ರೈತರ ಬಡವರ ಕುರಿತು ನನಗೆ ಸ್ಪಷ್ಟ ಕಲ್ಪನೆ ಇದೆ ಅನ್ನುವಂಥ ಮಾತನ್ನ ಕೂಡ ಸಿಎಂ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಅದನ್ನ ನಾನು ಮಾಡಿ ಮುಗಿಸುವ ತನಕ ಸಾಯೋದಿಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಮೋದಿ ನೀಚ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥ ಹೇಳಿಕೆಯನ್ನ, ಕುಮಾರಸ್ವಾಮಿ ಅವರ ಹೇಳಿಕೆಯನ್ನ, ಜೊತೆಗೆ ಏನು ನೆಗೆದು ಬೀಳೋದಕ್ಕೆ ಸಂಬಂಧಪಟ್ಟ ಹಾಗಿನ ಹೇಳಿಕೆಯನ್ನ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಕುಮಾರಸ್ವಾಮಿ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ಕೊಂಡ್ ಬರೋಣ.
ಇವತ್ತು ದೇಶದಲ್ಲಿ ಒಂದು ರೀತಿಯ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದನ್ನ ತಾವೆಲ್ಲ ಕಾಣ್ತಾ ಇದ್ದೀರಿ. ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಹಲವಾರು ಸಂವಿಧಾನದ ಸಂಸ್ಥೆಗಳೇನಿದ್ದಾವೆ, ಆ ಸಂಸ್ಥೆಗಳೆಲ್ಲ ಇವತ್ತು ನರೇಂದ್ರ ಮೋದಿ ಅವರ ಕೋ ಪಾರ್ಟ್ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರು ಇಂಡಿಪೆಂಡೆಂಟ್ ಪಾರ್ಟಿ ಕೆಲಸವನ್ನ ಸಂಸ್ಥೆಗಳು ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಯಾರಾದರೂ ನರೇಂದ್ರ ಮೋದಿ ಅವರ ಬಗ್ಗೆ ಚರ್ಚೆ ಮಾಡಿದ್ರೆ ಆ ಸಂಸ್ಥೆಗಳನ್ನು ಉಪಯೋಗ ಮಾಡಿ ಆ ಸಂಸ್ಥೆಗಳ ಮುಖಾಂತರ ಅವರ ವಿರೋಧಿಗಳನ್ನ ಸದೆಬಡಿಯತಕ್ಕಂಥ ಅತ್ಯಂತ ಕೀಳು ಮಟ್ಟದ ರಾಜಕಾರಣವನ್ನ ಈ ದೇಶದಲ್ಲಿ ಏನಾದರೂ ಕಂಡಿದ್ರೆ ಅದು ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಪಾಪ ಈಶ್ವರಪ್ಪನವ್ರು ಹೇಳ್ತಾರೆ, ಕುಮಾರಸ್ವಾಮಿ ಚುನಾವಣೆ ನಂತರ ನೆಗೆದು ಬಿದ್ದು ಹೋಗ್ತಾನೆ ಅಂತ ಹೇಳಿ. ನಾನು ಅಷ್ಟು ಸುಲಭವಾಗಿ ನೆಗೆದು ಬಿದ್ದು ಹೋಗೋಣ ಅಲ್ಲ. ನಾನು ನಿಮ್ಮಂಥವ್ರ ಆಶೀರ್ವಾದ ನನ್ನ ತಲೆ ಮೇಲಿದೆ, ನನ್ನ ಈ ನಾಡಿನ ತಾಯಿಂದರ ಆಶೀರ್ವಾದ ನನ್ನ ತಲೆ ಮೇಲಿದೆ. ಈ ಜೀವ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ನನಗಿನ್ನೂ ಈ ನಾಡಿನ ಬಡವರ ಬಗ್ಗೆ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ. ಆ ಬಡವರ ಇವತ್ತು ಜೀವನವನ್ನ ಸರಿಪಡಿಸಬೇಕು ಅಂತ ಹೇಳಿ ಆ ಕೆಲಸವನ್ನು ಮುಗಿಸೋವರೆಗೆ ನಾನು ಯಾವೊಂದು ನಮ್ಮ ಕುಟುಂಬ ದೇವರನ್ನ ನಂಬಿದ್ದೇವೆ. ನನಗೆ ಆ ಜೀವ ಕೊಡ್ತಾನೆ, ಆಯುಸ್ ಕೊಡ್ತಾನೆ, ನನಗೆ ನಂಬಿಕೆ ಇದೆ. ಇವ್ರು ನನ್ನ ಆಯಸ್ಸನ್ನು ತೆಗೆಯೋದಕ್ಕಾಗೋದಿಲ್ಲ. ನನ್ನ ಆಯಸ್ ಗಟ್ಟಿ ಮಾಡ್ತಕ್ಕಂಥದ್ದು ಈ ನಾಡಿನ ಜನತೆ ನಿಮ್ಮಗಳ ಕೈನಲ್ಲಿದೆ.